ಎಲ್ಲ ಮಾಧ್ಯಮಿಕರಿಗೆ ಸ್ವಾಗತ ಏನು ವಿಧಾನಸಭಾ ಮಹಾಧಿವೇಶನ ನೀಡಿದ್ದಾರೆ ಮೊನ್ನೆಯಿಂದ ಯಾವ ವಿಚಾರಗಳು ಇವತ್ತು ಚರ್ಚೆ ಆಗಬೇಕಿತ್ತು ಆ ವಿಚಾರಗಳು ಅಧಿವೇಶನದಲ್ಲಿ ಚರ್ಚೆ ಆಗ ಆಗದೆ ಇರೋ ಕಾರಣಕ್ಕೆ ಕರ್ನಾಟಕ ರಾಷ್ಟ್ರಮತಿ ಪಕ್ಷ ಯಾವ ವಿಚಾರಗಳು ನಿಜವಾಗ್ಲೂ ಇವತ್ತು ಮುಂದೆ ಬರಬೇಕು ಚರ್ಚೆಗೆ ಬರಬೇಕು ಅನ್ನೋ ವಿಷಯವಾಗಿ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅನುಮತಿ ಭಟ್ರು ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅವರಿಗೆ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ವೀಕ್ಷಿಸುತ್ತಿರುವಂತಹ ಎಲ್ಲ ರಾಜ್ಯದ ನಾಗರಿಕರಿಗೆ ಸ್ವಾಗತ ಕೋರ್ತ ಈಗಾಗಲೇ ರಘುನಂದನ್ ಅವರು ಹೇಳಿದ ಹಾಗೆ ವಿಧಾನಸಭಾ ಅಧಿವೇಶನಗಳು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಈ ಎಂ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ಅವರ ಒಂದು ಪ್ರಮುಖ ಕೆಲಸ ಪ್ರಮುಖವಾದ ಕೆಲಸ ಏನಂದ್ರೆ ಶಾಸನ ಮಾಡುವಂಥದ್ದು ದೇಶದಲ್ಲಿ ರಾಜ್ಯದಲ್ಲಿ ಬೇಕಾಗಿರುವಂತಹ ಶಾಸನಗಳು ಜನರಿಗೆ ಸುಲಭವಾಗಿ ಜೀವನ ಮಾಡೋದಕ್ಕೆ ಮತ್ತೆ ರಾಜ್ಯನ ದೇಶನ ಚೆನ್ನಾಗಿ ನಡೆಸೋದಕ್ಕೆ ಮತ್ತೆ ಅದರ ಆರ್ಥಿಕತೆಯನ್ನ ಬೆಳೆಸೋದಕ್ಕೆ ಬೇಕಾಗಿರುವಂತಹ ಶಾಸನಗಳನ್ನು ಮಾಡೋದಕ್ಕೆ ಈ ವಿಧಾನಸಭಾ ಅಧಿವೇಶನಗಳು ಲೋಕಸಭಾ ಅಧಿವೇಶನಗಳು ನಡೆಯುವಂಥದ್ದು ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಡೆಯುವಂತಹ ಅತ್ಯಂತ ಪ್ರಮುಖವಾದ ಒಂದು ಘಟನೆ ವಿಧಾನಸಭಾ ಸೆಷನ್ ಆಗಲಿ ಲೋಕಸಭಾ ಸೆಷನ್ ಆಗಲಿ ಸೊ ಈ ಸೆಷನ್ಗಳಲ್ಲಿ ಏನ್ ನಡಿಬೇಕು ಮುಖ್ಯವಾಗಿ ಅನ್ನೋದ್ರ ಬಗ್ಗೆ ನಾವಿವತ್ತು ಮಾತಾಡೋದಕ್ಕೆ ಬಂದಿದೀವಿ ಈಗ ನಮ್ಮ ರಾಜ್ಯದಲ್ಲಿ ಈ ಮಾನ್ಸೂನ್ ಸೆಷನ್ ಏನು ಆರಂಭವಾಗಿದೆ ಇದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಬಂದಿದೀವಿ ನೀವೆಲ್ಲ ನೋಡ್ತಾ ಇದ್ದೀರಾ ಆನ್ಲೈನ್ ಅಲ್ಲಿ ನಿಮ್ಗೆ ಈ ಸೆಷನ್ ನಡೀತಾ ನಿಮಗೆಲ್ಲ ಕಾಣಿಸುತ್ತೆ ನೀವು ಅದನ್ನೆಲ್ಲರೂ ಸಾರ್ವಜನಿಕವಾಗಿ ಕೂಡ ಅದನ್ನ ನೋಡ್ಬೋದು ನೀವು ಪತ್ರಿಕೆಗಳಲ್ಲಿ ಬರುವ ಹಾಗೆ ಅಥವಾ ನೀವು ಆನ್ಲೈನ್ ಅಲ್ಲಿ ನೋಡ್ತಾ ಇರುವ ಹಾಗೆ ಈ ಸೆಷನ್ಗಳಲ್ಲಿ ಮುಖ್ಯವಾಗಿ ಯಾವ ಯಾವ ತರ ಚರ್ಚೆಗಳು ಆಗ್ತಾ ಇದ್ದಾವೆ ಈಗಿನ ರಾಜಕೀಯ ಪಕ್ಷಗಳು ಅಧಿಕಾರಯುತ ರಾಜಕೀಯ ಪಕ್ಷಗಳು ರೀತಿ ಎರ್ಚೆಗಳನ್ನ ಮಾಡ್ತಾ ಇದ್ದಾರೆ ಮುಖ್ಯವಾಗಿ ಸೆಷನ್ ನಲ್ಲಿ ಹಾಜರಾತಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ ಜನಪ್ರತಿನಿಧಿಗಳು ಅಂತ ನಾವು ಬಂದಾಗ ಒಬ್ಬರು ಜನಪ್ರತಿನಿಧಿ ಅಂತ ನಾವು ಕಳಿಸಿದಾಗ ಅವರು ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ ಭಾಗವಹಿಸಿದಂತವರು ವಿಚಾರಗಳನ್ನ ಜನರ ವಿಚಾರಗಳನ್ನ ಮಾತಾಡ್ತಾ ಇದ್ದಾರ ಆಮೇಲೆ ಅವರು ಎಷ್ಟು ಜನ ಭಾಗವಹಿಸಿದಾರ ಇಲ್ಲೋ ಇಲ್ಲವೋ ಅನ್ನುವಂಥದ್ದು ಜನರಿಗೆ ತಿಳಿಸುವಂತ ಮಾಹಿತಿ ವೆಬ್ಸೈಟ್ ನಲ್ಲಿ ಅದನ್ನ ಹಾಕಲಾಗ್ತಾ ಇದೆಯಾ ಯಾಕಂದ್ರೆ ಜನಪ್ರತಿನಿಧಿ ಅಂದ್ರೆ ನಾನೊಬ್ಬರನ್ನ ಆಯ್ಕೆ ಮಾಡಿದ್ದೀನಿ ಅಂದ್ರೆ ಜನರಿಗೆ ತಿಳಿಯುವಂತೆ ಆಗ್ತಕ್ಕದು ಅವನು ಅವನು ನನ್ನ ಪ್ರತಿನಿಧಿಯಾಗಿ ಹೋಗಿದ್ದಾನ ಸೆಷನ್ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತಾ ಇದ್ದಾನ ಸೆಷನ್ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತಾ ಇದಾರೆ ಈ ವಿಚಾರವಾಗಿ ನಾವು ಹಲವಾರು ತರದ ಆವತ್ತು ವಿಷಯಗಳನ್ನ ಹೇಳ್ತೀವಿ ಮೊದಲನೇದಾಗಿ ನಮ್ಮ ಡಿಮಾಂಡ್ ಏನಿರುತ್ತೆ ಅಂದ್ರೆ ಈ ರೀತಿ ಸೆಷನ್ಗಳಲ್ಲಿ ಇರುವಂತಹ ಪ್ರತಿಯೊಬ್ಬ ಪ್ರತಿನಿಧಿ ಯಾರಿದ್ದಾರೆ ಅವರ ಹಾಜರಾತಿಯನ್ನ ಬಹಿರಂಗ ಮಾಡಬೇಕು ಅಂದ್ರೆ ವೆಬ್ಸೈಟ್ ಅಲ್ಲಿ ಹಾಕಬೇಕು ಎಷ್ಟು ಜನ ಭಾಗವಹಿಸಿದ್ದಾರೆ ಯಾರ್ಯಾರು ಭಾಗವಹಿಸಿದ್ದಾರೆ ಅವರ ಪ್ರತಿದಿನ ಯಾರ್ಯಾರು ಭಾಗವಹಿಸಿದ್ದಾರೆ ಅನ್ನೋದನ್ನ ಡೀಟೇಲ್ ಆಗಿ ವೆಬ್ಸೈಟ್ ಅಲ್ಲಿ ಹಾಕಬೇಕು ಅನ್ನೋದು ಒಂದು ಮೊದಲನೇ ವಿಚಾರ ಆಮೇಲೆ ಇವರು ಏನ್ ಚರ್ಚೆ ಮಾಡ್ತಾರೆ ಮುಖ್ಯವಾಗಿ ನೀವು ನೋಡ್ತಾ ಇರಬಹುದು ಜನಪ್ರತಿನಿಧಿ ಅನ್ನೋದಕ್ಕಿಂತ ಅವರು ಒಬ್ಬ ಪಕ್ಷದ ಪ್ರತಿನಿಧಿಯಾಗಿ ಆ ಸೆಷನ್ ನಲ್ಲಿ ಮಾತಾಡೋದೇ ಜಾಸ್ತಿ ಆಗ್ತಾರೆ ಅವರು ಯಾವುದೇ ರೀತಿ ಜನರಿಗೆ ಬೇಕಾಗಿರುವಂತದ್ದು ಮಾತಾಡಲ್ಲ ಆ ಪಕ್ಷದವ್ರು ಹಾಗೆ ಮಾಡಿದ್ರು ಈ ಪಕ್ಷದವ್ರು ಈಗ ಮಾಡಿದ್ರು ಇವ್ರ ಮೇಲೆ ಅವ್ರ ಕೆಸರ ಮಾಡುದು ಅವರು ಇವ್ರ ಮೇಲೆ ಕೆಸರ ಕೆಸರ ಚಾಟ ಮಾಡೋದು ಈ ರೀತಿ ಮಾಡ್ಕೊಂಡೇನೆ ಮತ್ತೆ ವೈಯಕ್ತಿಕ ವಿಚಾರಗಳನ್ನ ವೈಯಕ್ತಿಕ ವಿಚಾರಗಳನ್ನ ತಂದುಬಿಟ್ಟು ವ್ಯಂಗ್ಯ ಮಾಡೋದು ಕೊಂಕು ಮಾತಾಡೋದು ಆ ಕೊಂಕು ಮಾತಾಡಿದ ವಿಚಾರವಾಗಿ ಆಮೇಲೆ ಅವರು ಕೋಪದಲ್ಲಿ ಸಿಟಿ ಕೇಳೋದು ನಂದು ಹಕ್ಕು ಚಿತ್ತಿಯಾಗಿ ಚುಟಿಯಾಗಿದೆ ಅಂತ ಹೇಳುವಂತದ್ದು ಅದ್ರ ಬಗ್ಗೆ ಚರ್ಚೆಗಳು ನಡೆದು ಪೂರ್ತಿ ಸಮಯ ನಮ್ಮ ವಿಧಾನಸಭೆಯಲ್ಲಿ ನಡೀತಿರುವಂತಹ ಸೆಷನ್ ನ ಪೂರ್ತಿ ಸಮಯ ಈಗ ಒಂದು ವರ್ಷದಲ್ಲಿ ಕನಿಷ್ಠ ಅರವತ್ತು ದಿನ ಸೆಷನ್ ಮಾಡಬೇಕು ಅಂದ್ರೆ ಅಧಿವೇಶನ ಅರವತ್ತು ದಿನ ಕನಿಷ್ಠ ಅಂದ್ರೆ ಶಾಸನ ಮಾಡೋದಕ್ಕೆ ಅಷ್ಟೊಂದು ಸಮಯ ಮಿನಿಮಮ್ ಇಟ್ಕೋಬೇಕು ಅನ್ನೋದೊಂದು ರೂಲ್ಸ್ ಇದೆ ಆ ಸೊ ಈಗಾಗಲೇ ಬಜೆಟ್ ಸೆಷನ್ ಇಂದಿರ್ಕೊಂಡು ಮಾನ್ಸೂನ್ ಸೆಷನ್ ಚಳಿಗಾಲ ಸೆಷನ್ ಅಂತ ಈ ರೀತಿ ಸೆಷನ್ ಗಳನ್ನು ನಡೆಸ್ಕೊಂಡು ಹೋಗ್ತಾರೆ ಆದ್ರೆ ಈ ಸೆಷನ್ಗಳಲ್ಲಿ ಈ ಅರವತ್ತು ದಿನ ಅಥವಾ ಅದಕ್ಕಿಂತ ಜಾಸ್ತಿ ದಿನ ಏನ್ ಮಾಡ್ತಾರೆ ಇವರು ಅದು ಸರಿಯಾದ ರೀತಿಯಲ್ಲಿ ಜನರಿಗೆ ಬೇಕಾಗಿರುವಂತಹ ವಿಚಾರಗಳು ಚರ್ಚೆ ಅದಕ್ಕೆ ತಕ್ಕ ಜನರಿಗೆ ಬೇಕಾದ ಶಾಸನಗಳು ಅದು ಬೇಗ ಬೇಗನೆ ರೆಡಿ ಆಗ್ಬಿಟ್ಟು ಏನು ರಾಜ್ಯದಲ್ಲಿ ಜಾರಿ ಆಗ್ತವ ಅನ್ನೋದ್ರ ಬಗ್ಗೆ ಯಾವ ಜನಪ್ರತಿನಿಧಿ ಆಗ್ಲಿ ಅಧಿಕಾರದಲ್ಲಿರುವಂತಹ ಸಂಪುಟ ಸಚಿವರಾಗ್ಲಿ ಅಥವಾ ಅಲ್ಲಿರುವಂತಹ ಯಾರು ಅದರದು ವಿಧಾನಸಭಾ ಅಧ್ಯಕ್ಷ ಇರ್ತಾರೆ ಅಧಿವೇಶನದ ಅಧ್ಯಕ್ಷರು ಇರ್ತಾರೆ ಅವರಾಗ್ಲಿ ಅವ್ರಿಗೆ ಯಾವ ರೀತಿ ಅದ್ರ ಬಗ್ಗೆ ಗಮನ ಇಲ್ಲ ಸೊ ನಾವು ಆರ್ ಎಸ್ ಪಕ್ಷದ ವತಿಯಿಂದ ಇವತ್ತು ಅದನ್ನ ನಿಮ್ಮಗಳಿಗೆ ಯಾರಿಗೆ ವಿಧಾನಸಭೆಗೆ ಜನಪ್ರತಿನಿಧಿಯಾಗಿ ಹೋಗಿರುವಂತಹ ಈ ಎಂ ಎಲ್ ನಾವು ಇವತ್ತು ಯಾವ ವಿಚಾರಗಳನ್ನ ಇವತ್ತು ರಾಜ್ಯದಲ್ಲಿ ಯಾವ್ಯಾವ್ದು ಪ್ರಸ್ತುತವಾಗಿ ನಡೀತದೆ ಯಾವ ವಿಚಾರಗಳನ್ನ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ಪಟ್ಟಿ ಮಾಡಿದಿವಿ ಈ ಪಟ್ಟಿಯನ್ನ ನಾವು ಇವತ್ತು ನಿಮಗೆ ಅಹ್ ತಿಳಿಸ್ತೀವಿ ಆಮೇಲೆ ಅದರಲ್ಲೇ ಒಂದು ಕೆಲವು ವಿಚಾರಗಳು ನಾನು ಮೆನ್ಷನ್ ಮಾಡ್ತೀನಿ ತದ ನಂತರ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿ ಜಿ ಜೀವನವರೊಂದಿಗೆ ವಿಸ್ತೃತವಾಗಿ ಅದನ್ನ ಓದಿ ಹೇಳ್ತಾರೆ ಈಗ ಸರ್ಕಾರಿ ವ್ಯವಸ್ಥೆ ಸರ್ಕಾರಿ ವ್ಯವಸ್ಥೆ ಸರಿಯಾಗಿ ನಡೀಬೇಕು ಅಂತ ಆದ್ರೆ ಆ ಅಲ್ಲಿರುವಂತಹ ಎಲ್ಲ ಹುದ್ದೆಗಳು ತುಂಬಿರಬೇಕು ಎಷ್ಟೋ ಮೂರು ಲಕ್ಷ ಲಕ್ಷ ಹುದ್ದೆಗಳು ಮೂರು ಲಕ್ಷ ಹುದ್ದೆಗಳು ಖಾಲಿ ಇದೆ ಅಂತ ಹೇಳ್ತೇವೆ ಅದ್ರ ಬಗ್ಗೆ ತುಂಬಿಸುವುದ್ರ ಬಗ್ಗೆ ಯಾರಾದರೂ ಪ್ರಶ್ನೆ ಎತ್ತಿ ಮಾತಾಡ್ತಾ ಇದಾರ ಆಮೇಲೆ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಪೊಲೀಸ್ ವ್ಯವಸ್ಥೆ ಆಗಲಿ ಅಥವಾ ನ್ಯಾಯಾಂಗದಲ್ಲಿ ನಡೆದಿರುವಂತಹ ಆಗಲಿ ಸಂಪೂರ್ಣ ಹದಗೆಟ್ಟಿದೆ ಜನಸಾಮಾನ್ಯರಿಗೆ ನ್ಯಾಯ ಒದಿಸುವುದರಿಂದ ಈ ಬಗ್ಗೆ ಯಾರಾದರೂ ಚರ್ಚೆ ಪ್ರಶ್ನೆ ಐತಿ ಚರ್ಚೆ ಮಾಡ್ತಾ ಇದಾರ ಮೊನ್ನೆ ಮೊನ್ನೆ ಲೋಕಾಯುಕ್ತದಲ್ಲಿ ನೀವು ನೋಡಿರಬಹುದು ಲೋಕಾಯುಕ್ತದಲ್ಲೇನೆ ಭ್ರಷ್ಟಾಚಾರ ತಡಿಬೇಕು ಅಂತ ಇರುವಂತಹ ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರ ನಡೆದು ಹಗರಣಗಳು ನಡೀತಾ ಇದೆ ಅದ್ರ ಬಗ್ಗೆ ಯಾರಾದರೂ ಎಲ್ ಎ ಆಗಲಿ ಅಥವಾ ಮಂತ್ರಿಗಳಾಗ್ಲಿ ಪ್ರಶ್ನೆ ಹ್ಬಿಟ್ಟು ಮಾತಾಡ್ತಾ ಇದಾರ ಅಥವಾ ರಸಗೊಬ್ಬರ ಸಮಸ್ಯೆ ರೈತರಿಗೆ ಅವರು ನಾವು ತಿನ್ನುವಂತಹ ಬೆಳೆ ರೆಡಿ ಮಾಡುವಂತಹ ರೈತರುಗಳಿಗೆ ಈ ತರ ರಸಗೊಬ್ಬರ ಸಮಸ್ಯೆ ಎದುರಾಗ್ತಾ ಇದೆ ಅವರು ಯಾವ ರೀತಿ ಅದನ್ನ ನಿಭಾಯಿಸಬೇಕು ಅಥವಾ ಅವರಿಗೆ ಯಾವ ರೀತಿ ಪೂರೈಕೆ ಮಾಡಬೇಕು ಅದ್ರ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡ್ತಾ ಇನ್ನೊಂದು ವಿಷಯ ಪ್ರಜಾಪ್ರಭುತ್ವದ ಮೂಲ ಚುನಾವಣೆಗಳು ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಂದ ಎಷ್ಟೋ ವರ್ಷಗಳಿಂದ ಬಿಬಿಎಂಪಿ ಇದು ಕಳೆದ ಐದು ವರ್ಷಗಳಿಂದ ಮತ್ತೆ ಉಳಿದ ಬೇರೆ ಬೇರೆ ಸಂಸ್ಥೆಗಳ ಮೂರ್ನಾಲ್ಕು ವರ್ಷಗಳಿಂದ ಎಷ್ಟೋ ಚುನಾವಣೆಗಳು ನಡೆದೇ ಇಲ್ಲ ಅದನ್ನ ನಡೆಸಿದ್ರ ಬಗ್ಗೆ ಯಾವ ರೀತಿ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರಾದ್ರೂ ಪ್ರಶ್ನೆಯಲ್ಲಿ ಚರ್ಚೆ ಮಾಡ್ತಾ ಇದಾರ ಸೊ ಈ ರೀತಿ ಹಲವಾರು ವಿಷಯಗಳಿದಾವೆ ಸೊ ಇದನ್ನೆಲ್ಲ ಇವತ್ತು ನಾವು ಪಟ್ಟಿ ಮಾಡಿ ಯಾವ ಯಾವ ವಿಚಾರ ಚರ್ಚೆ ಮಾಡ್ಬೇಕು ಅಂತ ನಾವು ತಿಳಿಸ್ತಾ ಇದ್ದೀವಿ ಅವ್ರಿಗೆ ಗೊತ್ತಿಲ್ಲ ಅಂತ ಆದ್ರೆ ಅಟ್ಲೀಸ್ಟ್ ಈಗ ಕೆ ಆರ್ ಎಸ್ ಪಕ್ಷ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದಾದ್ಯಂತ ಸೊ ನಮ್ಮ ಕರ್ತವ್ಯ ಅಂತ ನಾವು ತಿಳ್ಕೊಂಡಿದೀವಿ ಅವರಿಗೆ ಒಂದು ಎಂ ಎಲ್ ಗಳಿಗೆ ಒಂದು ಅಹ್ ಏನ್ ಹೇಳ್ತಾರೆ ಅವ್ರು ಮಲ್ಕೊಂಡಿದ್ರೆ ಅವ್ರನ್ನ ಹಿಪ್ಸೋಂತಹ ಕೆಲಸನ ನಾವು ಮಾಡೋದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದೀವಿ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಗಳು ಎಸ್ ಜೀವನ್ ಅವರು ವಿಚಾರವಾಗಿ ಡೀಟೇಲ್ ಆಗಿ ಅದನ್ನ ಓದ್ಬೇಕು ನಾವು ಯಾವ್ಯಾವ ವಿಚಾರನ ಚರ್ಚೆ ಮಾಡ್ತೀವಿ ಅಂತ ಹೇಳಬೇಕು ಅಂತ ಇದೀವಿ ಅದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಬಹುತೇಕವಾಗಿ ಇವತ್ತು ಏನು ನಮ್ಮ ರಘುಪತಿ ಭಟ್ರು ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಂಗೆ ಸೆಷನ್ ನಡೆಯೋದು ಏನಿವತ್ತು ವಿಧಾನಸಭಾ ಅಧಿವೇಶನ ನಡೀತಾ ಇದೆ ಮತ್ತೆ ನಡೀತಿತ್ತು ಅಲ್ಲಿ ಏನ್ ಚರ್ಚೆ ಆಗುತ್ತೆ ವೈಯಕ್ತಿಕವಾದಂತಹ ನಿಂದನೆಗಳು ಮತ್ತೆ ಅವರ ಪಕ್ಷಗಳ ಪರ ಕೇವಲ ಅವರ ಪಕ್ಷಗಳನ್ನ ಅವರು ಸಮರ್ಥಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಯಾರಾದರೂ ಒಬ್ಬ ಅವರ ಪಕ್ಷದ ವಿರುದ್ಧ ಮಾತನಾಡಿದ್ರೆ ಒಂದು ಗುಂಪು ಎದ್ದು ಎದ್ಬಿಡೋದು ಆ ವ್ಯಕ್ತಿಯನ್ನ ನಿಮಿಸೋದು ವ್ಯಕ್ತಿಗಳನ್ನ ಒಂದು ಪಕ್ಷವನ್ನ ಸಮರ್ಥಿಸ್ಕೊಳ್ಳೋದಕ್ಕೋಸ್ಕರ ಆ ಪಕ್ಷಗಳು ಏನೇ ಮಾಡಿದ್ರು ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೋಸ್ಕರ ನಿಂತ್ಕೊಳ್ಳುವಂತ ಕೆಲಸಗಳು ಆಗ್ತಾ ಇದಾವೆ ಅದಲ್ಲಾಗಬೇಕಾಗಿರೋದು ಇವತ್ತು ಜನಪ್ರತಿನಿಧಿಗಳ ಕೆಲಸ ಏನು ಅವರ ಕ್ಷೇತ್ರದಲ್ಲಿ ಆಗ್ಬೇಕಾಗಿರುವಂತಹ ಅಭಿವೃದ್ಧಿಗಳ ಬಗ್ಗೆ ಅಲ್ಲಿ ಚರ್ಚೆ ಆಗ್ಬೇಕು ಅವರ ಕ್ಷೇತ್ರಗಳಿಗೆ ಬರಬೇಕಾಗಿರುವ ಅನುದಾನದ ಬಗ್ಗೆ ಅಲ್ಲಿ ಚರ್ಚೆ ನಡೀಬೇಕು ಅವ್ರ ಕ್ಷೇತ್ರಕ್ಕೆ ಸಿಗಬೇಕಾಗಿರುವಂತಹ ಮಾನ್ಯತೆ ಬಗ್ಗೆ ಚರ್ಚೆ ನಡೀಬೇಕು ಅದ್ಯಾವುದನ್ನು ಲೆಕ್ಕಿಸಿದೆ ಬರೀ ಅವರ ಪಕ್ಷದ ಸಿದ್ಧಾಂತಗಳಿಗೆ ಮಾತ್ರ ಇವತ್ತು ಸೆಷನ್ ನಲ್ಲಿ ಹೋರಾಟಗಳು ಹೊರದಾಟಗಳು ನಡೀತಾ ಇದ್ದಾವೆ ಆ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರಪತಿ ಪಕ್ಷ ಇವತ್ತು ಏನು ಮುಂಗಾರು ಅಧಿವೇಶನ ಪ್ರಾರಂಭವಾಗಿದೆ ಎರಡು ದಿನದಿಂದ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಚರ್ಚೆಗಳು ನಡೀತಾ ಇದ್ದಾವೆ ನಿನ್ನೆ ದಿನ ಏನು ರಾಜ್ಯದ ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಮೆಟ್ರೋದ ನಿಲ್ದಾಣಗಳಿಗೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಹೇಳ್ತಾರೆ ಮುನಿರತ್ನ ಕಂಪನಿ ಹೆಸರಿನಲ್ಲೇ ಮಾಡ್ಕೊಂಡು ಕೊಡ್ತೀನಿ ಅನ್ನುವಂತಹ ಅಭಿಪ್ರಾಯಗಳನ್ನು ಅಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾ ಇದ್ದಾರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಪ್ರಣಾಳಿಕೆಯಲ್ಲೇ ನಾವು ಹೇಳ್ಕೊಂಡಿರುವಂತಹ ಅಂಶಗಳ ಬಗ್ಗೆನೆ ಇವತ್ತು ಏನು ಸೆಷನ್ ನಲ್ಲಿ ಜನಪ್ರತಿನಿಧಿಗಳು ಮಾತನಾಡಬೇಕು ಮಾತನಾಡಬೇಕು ಅಂತ ಜನರು ಬಯಸ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಒಂದು ಹದಿನೆಂಟು ಪಟ್ಟಿಯನ್ನ ಮಾಡ್ಕೊಂಡಿದ್ದೀವಿ ಹದಿನೆಂಟು ವಿಚಾರಗಳ ಬಗ್ಗೆ ಒಂದು ಪಟ್ಟಿಯನ್ನ ಮಾಡ್ಕೊಂಡಿದ್ದೀವಿ ಅದನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಈ ವಿಚಾರಗಳು ರಾಜ್ಯದಲ್ಲಿರುವಂತ ನಮ್ಮ ಪಕ್ಷದ ಸೈನಿಕರು ನಿಮ್ಮ ನಿಮ್ಮ ಶಾಸಕರಿಗೆ ಈ ಏನು ನಮ್ಮ ಹದಿನೆಂಟು ಪಟ್ಟಿ ಇದೆ ಹದಿನೆಂಟು ವಿಚಾರಗಳ ಪಟ್ಟಿಯ ಜೊತೆಗೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳನ್ನ ಬಗ್ಗೆ ಅವರಿಗೆ ಒಂದು ಪಟ್ಟಿಯನ್ನ ಮಾಡಿಕೊಡಿ ನಿಮ್ಮ ಜನಪ್ರತಿನಿಧಿಗೆ ಇದು ತಲುಪುವ ರೀತಿ ಮಾಡಿ ಅವರು ಈ ಅಧಿವೇಶನದಲ್ಲಿ ಆ ವಿಚಾರವನ್ನ ಚರ್ಚೆ ಆಗುವಂತೆ ಮಾಡಿ ಅಂತಲೂ ಸಹ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಮತ್ತೆ ನಮ್ಮ ವಿಚಾರಗಳು ಏನು ಹೇಳಬೇಕು ಜನಪ್ರತಿನಿಧಿಗಳು ಯಾವ ವಿಚಾರವಾಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ಮಾತನಾಡ್ತೀನಿ ತೆರಿಗೆ ಏರಿಕೆ ಮಾಡದೆ ಅಂದ್ರೆ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡದೇನೆ ಇಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವ ಮೂಲಕ ಎಲ್ಲ ಅಗತ್ಯ ಸೇವೆಗಳನ್ನ ನಾಡಿನ ಜನಕ್ಕೆ ಸಿಗುವಂತೆ ಮಾಡುವಂತಹ ವಿಚಾರವನ್ನ ನಾವು ಅಲ್ಲಿ ಚರ್ಚೆ ಮಾಡಬೇಕು ಅಂತ ನಾವು ಬಯಸ್ತಾ ಇದ್ದೀವಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸತತವಾಗಿ ಹೋರಾಟವನ್ನ ಮಾಡ್ತಾ ಬಂತು ಈ ವಿಚಾರ ಏನು ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರವನ್ನ ನ್ಯಾಯಾಂಗದ ಉಸ್ತುವಾರಿಯಲ್ಲಿ ರಿಟೈರ್ಡ್ ಜಡ್ಜ್ ಅಥವಾ ಇವಾಗ ಸೇವೆಯಲ್ಲಿ ಇರುವಂತಹ ನ್ಯಾಯಾಧೀಶರ ನೇತೃತ್ವದಲ್ಲಿ ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ತನಿಖೆ ಆಗಬೇಕು ಈ ವಿಚಾರವಾಗಿ ಚರ್ಚೆ ನಡೀಬೇಕು ಅಧಿವೇಶನದಲ್ಲಿ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಧಿಕಟ್ಟೋಗಿದೆ ಇವತ್ತು ಏನು ಗೃಹ ಖಾತೆಯನ್ನು ನಿರ್ವಹಿಸ್ತಾ ಇರುವಂತಹ ಸಚಿವರು ಗೃಹ ಮಂತ್ರಿ ಎನ್ ಪರಮೇಶ್ವರ್ ಅವರಿಗೆ ಆ ಇಲಾಖೆಯ ಮೇಲೆ ಪೊಲೀಸ್ ಇಲಾಖೆಯ ಮೇಲೆ ನಿಯಂತ್ರಣನೇ ಇಲ್ಲ ಏನೇ ವಿಚಾರಗಳಾದ್ರು ಹೌದಾ ನಡೆದಿದ್ಯಾ ನಾನು ನೋಡ್ತೀನಿ ತಿಳ್ಕೊತೀನಿ ಅನ್ನುವಂತ ವಿಚಾರ ಬಿಟ್ರೆ ಬೇರೆ ಅವ್ರು ಮಾತನಾಡ್ತಾ ಇಲ್ಲ ಹಾಗಾಗಿ ಇದು ಗೃಹ ಮಂತ್ರಿ ಗೃಹ ಮಂತ್ರಿಗಳ ಒಂದು ಏನವರ ಅಧ್ಯಕ್ಷತೆಯನ್ನ ತೋರಿಸುತ್ತೆ ದಯಮಾಡಿ ನೀವು ಪೊಲೀಸ್ ಇಲಾಖೆಯಲ್ಲಿ ನಿಯಂತ್ರಣವನ್ನ ವಹಿಸ್ಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರಮಿತಿ ಪಕ್ಷ ಬಯಸುತ್ತೆ ರಸಗೊಬ್ಬರದ ವಿಚಾರಕ್ಕೆ ಬಂದಾಗ ಇವತ್ತು ರಸಗೊಬ್ಬರದ ವಿಚಾರದಲ್ಲಿ ಏನ್ ಮಾತಾಡ್ತಾ ಇದೆ ರಾಜ್ಯ ಸರ್ಕಾರ ಒಕ್ಕೂಟದ ಸರ್ಕಾರವನ್ನ ಕೇಳಬೇಕು ಬನ್ನಿ ನಾವೆಲ್ಲ ಸೇರಿ ಒಕ್ಕೂಟದ ಸರ್ಕಾರ ಕೇಂದ್ರ ಸರ್ಕಾರವನ್ನ ಕೇಳೋಣ ಅಂತ ಇದ್ದೀರಾ ಇಬ್ರು ಒಮ್ಮತದಲ್ಲಿ ಯಾಕೆಂದ್ರೆ ಇವತ್ತು ನಿಮ್ಮಿಬ್ರು ಕಿತ್ತಾಟದಿಂದ ಯಾಕೆಂದ್ರೆ ಇವತ್ತೇನಾದ್ರು ಕೇಂದ್ರ ಸರ್ಕಾರ ಒಕ್ಕೂಟ ಸರ್ಕಾರ ರಸಗೊಬ್ಬರವನ್ನ ಸರಿಯಾಗಿ ಕೊಟ್ಬಿಟ್ರೆ ರಾಜ್ಯ ಸರ್ಕಾರಕ್ಕೆ ಅದೆಷ್ಟು ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಏನಾದರೂ ನೀವು ಮಾಡ್ತಾ ಇದ್ದೀರಾ ದಯವಿಟ್ಟು ಅದನ್ನ ನಿಲ್ಲಿಸಬೇಕು ಇವತ್ತು ಕೋಟ್ಯಾತ ರೈತರ ಬೇಕಾಗಿರುವಂತಹ ರಸಗೊಬ್ಬರದ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಬೇಕು ಅಂತ ಕರ್ನಾಟಕ ರಾಷ್ಟ್ರಮಿತಿ ಪಕ್ಷ ಆಗ್ರಹಿಸ್ತದೆ ಮುಂಗಾರು ಮಳೆಯಿಂದ ಅತಿವೃಷ್ಟಿಯಾಗಿದೆ ಸಾವಿರಾರು ಎಕರೆ ಬೆಳೆ ಹಾನಿಯಾಗಿದೆ ಮತ್ತೆ ಏನು ಬೆಳೆ ಪರಿಹಾರಕ್ಕೆ ವಿಮೆ ಮಾಡಿಸ್ತಾ ಇರ್ತಾರೆ ರೈತರು ಆ ವಿಮೆ ಹಣವನ್ನು ಸರಿಯಾಗಿ ಕೊಡುವಂತಹ ನಡೀತಾ ಇಲ್ಲ ಹಾಗಾಗಿ ನಿರಂತರವಾಗಿ ಇವತ್ತು ಎ ಪಿ ಸಿ ಮೂಲಕ ರೈತರನ್ನ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ ಈ ವಿಚಾರವಾಗಿ ರೈತರ ಸಮಸ್ಯೆಗಳ ಬಗ್ಗೆ ಅಲ್ಲಿ ಧ್ವನಿ ಎತ್ತಬೇಕು ಕಾಂಗ್ರೆಸ್ ಏನು ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಗೆ ಮುಂಚೆ ರೈತ ವಿರೋಧಿ ಕಾಯ್ದೆಗಳನ್ನ ಹಿಂಪಡೆಯೋದಾಗಿ ಹೇಳಿದ್ರು ಆದ್ರೆ ಎರಡು ವರ್ಷ ಆಯಿತು ಸಿದ್ದರಾಮಯ್ಯವ್ರ ಸರ್ಕಾರ ಏನು ಸಮಾಜವಾದಿ ಇತ್ತು ದಲಿತರ ಪರ ರೈತರ ಪರ ಅಂತ ಹೇಳ್ಕೊಂಡು ಬಂದಂತ ಸಿದ್ದರಾಮಯ್ಯವರು ಈ ಏನು ಹೇಳಿದು ರೈತರ ಕಾಯ್ದೆಗಳನ್ನು ಹಿಂಪಡೆಯೋ ಬಗ್ಗೆ ಚಕಾರನ್ನ ಇಲ್ಲ ಇದು ಚರ್ಚೆ ಆಗಬೇಕಾಗಿರುವಂತ ಇವತ್ತು ರಾಜ್ಯದ ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಮದ್ಯ ಸಣ್ಣ ಸಣ್ಣ ಕಿರಾಣಿ ಅಂಗಡಿಗಳಲ್ಲಿ ಇವತ್ತು ಮದ್ಯ ಸಿಗ್ತಾ ಇದೆ ಏನ್ ಮಾಡ್ತಾ ಇದಾರೆ ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಬಕಾರಿ ಇಲಾಖೆ ಏನು ಮಾಡ್ತಾ ಇದೆ ಹೆಂಗೆ ಇದಾಗುತ್ತೆ ಯಾವ ರೀತಿಯಾಗಿ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಇವತ್ತು ಮದ್ಯ ಮಾರಾಟ ನಡೀತಾ ಇದೆ ಅನಾದಿ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಇದು ನಿಲ್ಲಬೇಕು ಈ ವಿಚಾರವಾಗಿ ಗಂಭೀರವಾದಂತಹ ಚರ್ಚೆ ಅಧಿವೇಶನದಲ್ಲಿ ಆಗಬೇಕು ಇದು ಆಗ್ತಾ ಇಲ್ಲ ಲಕ್ಷಾಂತರ ಬಡವರಿಗೆ ವಸತಿ ಅಂದ್ರೆ ಸೂರಿಲ್ಲ ನಾವು ಸೂರ್ ಕೊಡ್ತಿದೀವಿ ಇಷ್ಟು ಕೊಟ್ಟಿವೆ ಅಷ್ಟು ಕೊಟ್ಟಿ ಅಂತ ಇದ್ದಾರೆ ಇವತ್ತು ಉದಾಹರಣೆ ಉಪಮುಖ್ಯಮಂತ್ರಿ ಪ್ರತಿನಿಧಿಸ್ತಾ ಇರುವಂತಹ ಕನಕಪುರದಲ್ಲಿ ಸುಮಾರು ಐವತ್ತು ಸಾವಿರ ಜನರಿಗೆ ಸೂರ್ಯ ರಾಮನಗರ ಜಿಲ್ಲೆಯಲ್ಲಿ ಐವತ್ತು ಸಾವಿರ ಮಂದಿಗೆ ಇವತ್ತು ಸೂರಿಲ್ಲ ಕೇವಲ ನಾನು ಹೇಳ್ತಾ ಇರುವಂತದ್ದು ಒಂದು ಜಿಲ್ಲೆಯ ಬಗ್ಗೆ ಈ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಬರುವ ಸೂರ್ಯ ಇದೆ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಚರ್ಚೆ ಆಗ್ತಾ ಇಲ್ಲ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ಕಾಡನ್ನ ನಾಶ ಮಾಡ್ತಾ ಇದ್ದಾರೆ ಇವತ್ತು ಕಾಡನ್ನು ಉಳಿಸುವಂತ ಕೆಲಸಗಳಾಗಬೇಕು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿ ಕೊಳ್ಳೆ ಹೊಡೆಯುವಂತಹ ಕಾರ್ಯಕ್ರಮವನ್ನು ರೂಪಿಸ್ತಾ ಇವತ್ತು ಅರಣ್ಯವನ್ನ ನಾಶ ಮಾಡ್ತಾ ಇದ್ದೀವಿ ಹಾಗಾಗಿ ಅರಣ್ಯವನ್ನ ಉಳಿಸುವಂತಹ ಚರ್ಚೆಗಳು ಅಧಿವೇಶನದಲ್ಲಿ ಆಗಬೇಕು ಏನು ಇವತ್ತು ತೆಂಗಿಗೆ ಕಪ್ಪು ತಲೆ ಉಳ ಬಾಧೆ ಇದನ್ನ ಪರಿಹರಿಸಬೇಕಾದಂತಹ ಏನು ತೋಟಗಾರಿಕೆ ಇಲಾಖೆ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲವಂತ ರೀತಿ ವರ್ತಿಸ್ತಾ ಇದೆ ಇದು ಗಂಭೀರವಾದಂತಹ ವಿಚಾರ ಇದು ಗಂಭೀರವಾಗಿ ಚರ್ಚೆ ಆಗಬೇಕು ಇವತ್ತು ತುಮಕೂರು ಹಳೆ ಮೈಸೂರು ಭಾಗ ತುಮಕೂರು ತಿಪ್ಪೂರ್ನಲ್ಲಿ ಹೆಚ್ಚು ಹೆಚ್ಚು ಆವಳಿ ಒಳಗಾದಂತಹ ಪ್ರದೇಶ ಇವತ್ತು ಇದ್ರ ಬಗ್ಗೆ ಗಂಭೀರವಾದಂತಹ ಚರ್ಚೆ ನಡೀಬೇಕು ಆ ವಿಚಾರವಾಗಿ ಚರ್ಚೆನೆ ನಡೀತಾ ಇಲ್ಲ ಅಕ್ರಮ ಗಣಿಗಾರಿಕೆ ನೋಡಿ ನಾವು ಎಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದೀವಿ ಇವತ್ತು ಯಾವ ವಿಚಾರಗಳನ್ನು ಅಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಕ್ರಮ ಗಣಿಗಾರಿಕೆ ಅಕ್ರಮ ಗಣಿಗಾರಿಕೆ ಅಭಿವೃದ್ಧಿ ಎಷ್ಟಿಲ್ಲ ಅದು ಸಹ ಅಕ್ರಮ ಗಣಿಗಾರಿಕೆಗಳು ನಡೀತಾ ಇದ್ದಾವೆ ಇದು ನಿಲ್ಲಬೇಕು ನಿಲ್ಲಿಸಬೇಕು ಇದರ ಕಾಳಜಿಯನ್ನ ವಹಿಸಿ ಇವತ್ತು ಜನಪ್ರತಿನಿಧಿಗಳು ಈ ವಿಚಾರವಾಗಿ ಗಂಭೀರವಾದಂತಹ ಚರ್ಚೆಯನ್ನ ಮಾಡಬೇಕು ಏನು ಸರ್ಕಾರಕ್ಕೆ ಬರಬೇಕಾದಂತಹ ಅಣ್ಣ ಇದರಿಂದ ಬರಬೇಕಾದಂತಹ ರಾಜಸ್ವ ನಷ್ಟ ಆಗ್ತಾ ಇದೆ ಇದ್ರ ಬಗ್ಗೆನು ಸಹ ಚರ್ಚೆ ಆಗ್ಬೇಕು ಸರ್ಕಾರಿ ಶಾಲೆಗಳು ರಾಜ್ಯದಲ್ಲಿರುವಂತಹ ಸರ್ಕಾರಿ ಸಾವಿರಾರು ಸರ್ಕಾರಿ ಶಾಲೆಗಳು ಮುಚ್ಚಿದವೆ ಸುಮಾರು ಎಂಟತ್ತು ವರ್ಷಗಳಿಂದ ಶಿಕ್ಷಕರ ನೇಮಕಾತಿಯನ್ನೇ ನಡೆದಿಲ್ಲ ಮತ್ತೆ ಸರಿಯಾದಂತಹ ಶಿಕ್ಷಣದ ವ್ಯವಸ್ಥೆಯನ್ನ ಕೊಡೋದಕ್ಕೆ ಸರ್ಕಾರಗಳ ಕೈಲಿ ಆಗ್ತಾ ಇಲ್ಲ ಹಾಗಾಗಿ ಜನರು ಏನ್ ಮಾಡ್ತಾ ಇದ್ದಾರೆ ಖಾಸಗಿ ಶಾಲೆಗೆ ಲಕ್ಷಾಂತರ ರೂಪಾಯಿ ಡೊನೇಷನ್ಗಳನ್ನ ಕೊಟ್ಟು ಖಾಸಗಿ ಶಾಲೆಗೆ ಸೇರಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಹಾಗಾಗಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸುವಂತಹ ಚರ್ಚೆಗಳು ಆಗ್ಬೇಕು ಆರೋಗ್ಯ ವ್ಯವಸ್ಥೆಯೂ ಸಹ ಸಂಪೂರ್ಣವಾಗಿ ಅದುಕಟ್ಟು ಹೋಗಿದೆ ಇವತ್ತು ಜನ ಏನು ದುಡಿಮೆ ಮಾಡ್ತಾ ಇದ್ದಾರೆ ಆ ದುಡಿಮೆಯ ಬಹುಪಾಲು ಹಣವನ್ನ ಆರೋಗ್ಯಕ್ಕೆ ಮೀಸಲಿಡುವಂತ ಪರಿಸ್ಥಿತಿ ಬಂದಿದೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಿತ್ತು ಖಾಸಗಿ ಆರೋಗ್ಯ ಸಮಸ್ ಸಂಸ್ಥೆಗಳ ಆವರಿಯಿಂದಾಗಿ ಇವತ್ತು ಸರ್ಕಾರನೂ ಅಷ್ಟೇ ಬಹುತೇಕ ಇವತ್ತು ಜನಪ್ರತಿನಿಧಿಗಳು ಖಾಸಗಿಯಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ಹೊಂದಿದ್ದಾರೆ ಹಾಗಾಗಿ ಅವರ ಜಿಲ್ಲೆಗಳಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಅನ್ನ ತರುವಂತಹ ಪ್ರಯತ್ನವನ್ನೇ ಮಾಡ್ತಾ ಇಲ್ಲ ಜನರು ಲಕ್ಷಾಂತರ ರೂಪಾಯಿ ಹಣವನ್ನ ಕೊಟ್ಟು ಆರೋಗ್ಯವನ್ನು ಸರಿಪಡಿಸಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಇವತ್ತು ರಾಜ್ಯ ಸರ್ಕಾರದಲ್ಲಿ ಅಂದಾಜು ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇರುವಂತದ್ದು ಇದನ್ನ ಭರ್ತಿ ಮಾಡುವಂತಹ ಪ್ರಯತ್ನ ಈ ಮೂರು ಪಕ್ಷಗಳು ರಾಜ್ಯದಲ್ಲಿ ಆಡಳಿತ ನಡೆಸುವಂತಹ ಮೂರು ಜೆಸಿಬಿ ಪಕ್ಷಗಳು ಮಾಡಿಲ್ಲ ಇದ್ರ ಬಗ್ಗೆ ಇವತ್ತು ಗಂಭೀರವಾದಂತಹ ಚರ್ಚೆಗಳಾಗಬೇಕು ನಿರುದ್ಯೋಗ ಸಮಸ್ಯೆ ನಿಲ್ಬೇಕು ಅಂತ ಮಾತಾಡ್ತಾ ಇದ್ದಾರೆ ನಿರುದ್ಯೋಗಿಗಳಿಗೆ ಏನು ಗ್ಯಾರಂಟಿ ಯೋಜನೆ ನಿರುದ್ಯೋಗ ಭತ್ತ ಕೊಡ್ತೀವಿ ಅಂತ ಇದ್ದಾರೆ ನಿರುದ್ಯೋಗ ಕೊಡೋದಲ್ಲ ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನ ಕಲ್ಪಿಸಿಕೊಡ್ಬೇಕು ಇವತ್ತು ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದಾವೆ ಇದನ್ನ ಭರ್ತಿ ಮಾಡುವಂತ ಬಗ್ಗೆ ವಿರೋಧ ಪಕ್ಷಗಳು ಚರ್ಚೆ ಮಾಡಬೇಕು ನ್ಯಾಯ ನೇಮಕಾತಿಗಳು ಆದರೂ ಇವತ್ತೆಲ್ಲ ಏನಾಗ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ಕರ್ತವ್ಯವನ್ನು ನಿರ್ವಹಿಸುವಂತವರು ಯಾವ ರೀತಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ನಮಗೆ ಗೊತ್ತಿದೆ ಅದೇ ರೀತಿಯಾಗಿ ಇವತ್ತು ಗುತ್ತಿಗೆ ಆಧಾರದ ಮೇಲೆ ಜನಗಳನ್ನ ಏನೋ ನೌಕರರನ್ನ ಸಿಬ್ಬಂದಿಗಳನ್ನ ನೇಮಕ ಮಾಡಿರುವಂತದ್ದು ಇವತ್ತು ಅವರನ್ನ ಗುತ್ತಿಗೆ ಆಧಾರದ ಮೇಲೆ ಬಂದಿರುವಂತಹ ಸಿಬ್ಬಂದಿಗಳನ್ನ ಜೀತದ ಆಳಗಳಾಗಿ ನಡೆಸ್ಕೊತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು ಇದು ನಿಲ್ಬೇಕು ನೇಮಕಾತಿಗಳಾಗಬೇಕು ಇದರ ಬಗ್ಗೆ ಚರ್ಚೆ ಮಾಡಿ ನೀರಾವರಿ ಯೋಜನೆಗಳು ನೀರಾವರಿ ಯೋಜನೆಗಳು ಕುಂಠಿತವಾಗಿ ಸಾಕ್ತಾ ಇದ್ದಾವೆ ಸಂಪನ್ಮೂಲಗಳು ಕೊಡುತ್ತೆ ಅಂತ ಹೇಳ್ತಾರೆ ಇದಕ್ಕೆಲ್ಲ ಕಾರಣ ಏನು ದುರಾಡಳಿತ ಅಕ್ರಮಗಳು ನಾನಾ ಕಾರಣಕ್ಕೆ ತಗೊಂಡು ಒಂದು ಯೋಜನೆಯನ್ನ ಕೈಗೆತ್ತಿಕೊಳ್ಳೋದು ಅಲ್ಲಿ ಅಕ್ರಮಗಳನ್ನ ನಡೆಸೋದು ಭ್ರಷ್ಟಾಚಾರ ಮಾಡೋದು ಕಲಪೆ ಗುಣಮಟ್ಟದ ಕಾಮಗಾರಿಗಳನ್ನ ಮಾಡೋದು ಇದು ನಿಲ್ಲಬೇಕು ಇದ್ರ ವಿಚಾರವಾಗಿ ನೀರಾವರಿಯ ಯೋಜನೆಗಳ ವಿಚಾರವಾಗಿ ಚರ್ಚೆ ನಡೀಬೇಕು ಆಶಾ ಕಾರ್ಯಕರ್ತರ ಗೌರವಧನ ಹತ್ತು ಸಾವಿರ ಮಾಡಲಾಗುವುದು ಅಂತ ಹೇಳ್ತಾರೆ ಸರ್ಕಾರ ಭರವಸೆ ಕೊಡ್ತಾ ಇದೆ ಅದನ್ನ ಈಡೇರಿಸ್ತಾ ಇದ್ದೀರಾ ಈಡೇರಿಸ್ತಾ ಇಲ್ಲ ಆಶಾ ಕಾರ್ಯಕರ್ತರು ಮೂರು ತಿಂಗಳು ನಾಲ್ಕು ತಿಂಗಳು ಬಿಡ್ತಾರೆ ಮತ್ತೆ ಪ್ರತಿಭಟನೆ ಮಾಡ್ತಾರೆ ಆ ಕಾರಣದಿಂದಾಗಿ ಇವತ್ತು ಆರೋಗ್ಯ ಸಮಸ್ಯೆ ಗೌರವದ ನಾನು ವಿಚಾರ ಮಾಡಲ್ಲ ಮೂರು ತಿಂಗಳು ಒಂದ್ಸಲಿ ಬಂದು ಒಂದೊಂದು ತಿಂಗಳು ಎರಡೆರಡು ತಿಂಗಳು ತಿಂಗಳು ಪ್ರತಿಭಟನೆ ಮಾಡೋದಕ್ಕೆ ಕೂತ್ಕೋತಾರೆ ಪಾಪ ಅವ್ರಿಗೂ ನಾವು ಇದೇನು ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡಲೇಬೇಕು ಪ್ರತಿಭಟಿಸಿದ್ರೆ ಇವತ್ತು ಏನಾದರೂ ಆಗೋದಕ್ಕೆ ಸಾಧ್ಯ ಈ ವಿಚಾರ ಇದು ಗಂಭೀರವಾದಂತಹ ವಿಚಾರ ಇದ್ರ ಬಗ್ಗೆ ಚರ್ಚೆ ನಡೆಸಿ ರಾಜ್ಯದ ದಲಿತ ವರ್ಗದ ಜನರಿಗೆ ಒಳ ಮೀಸಲಾತಿ ಕಲ್ಪಿಸ್ತೀವಿ ಅಂತ ಹೇಳಿದು ಅದಕ್ಕೆ ಇವತ್ತು ರಾಜ್ಯ ಸರ್ಕಾರ ಆಗ್ತಾ ಇದೆ ಈ ವಿಚಾರವಾಗಿ ಗಂಭೀರವಾದಂತಹ ಚರ್ಚೆ ನಡೀಬೇಕು ಇದನ್ನ ಚರ್ಚೆ ಮಾಡಿ ಕರ್ನಾಟಕದ ಕನ್ನಡದ ಅಸ್ಮಿತೆಯ ಬಗ್ಗೆ ನಾವು ಮಾತಾಡಬೇಕು ಯಾಕೆಂದ್ರೆ ಇವತ್ತು ಹಿಂದಿ ಏರಿಕೆ ಹಿಂದಿ ಏರಿಕೆ ವಿಪರೀತವಾಗಿದೆ ಕನ್ನಡದ ಪರಿಸ್ಥಿತಿ ಸೂಚನೆಯಾಗಿದೆ ಇವತ್ತು ಬ್ಯಾಂಕ್ಗಳಲ್ಲಿ ಕೇಂದ್ರ ಸರ್ಕಾರ ಅಂದ್ರೆ ಏನು ಒಕ್ಕೂಟದ ಸರ್ಕಾರದ ಹುದ್ದೆಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ನಾವು ಕರಿತೀವಿ ಇಲ್ಲೆಲ್ಲ ಬಹುತೇಕವಾಗಿ ಹಿಂದಿ ಭಾಷಿಕರು ಹೆಚ್ಚಾಗಿದ್ದಾರೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ ಗಂಭೀರವಾದಂತಹ ಚರ್ಚೆಗಳು ನಡೀಬೇಕು ಮತ್ತೆ ಇವತ್ತೇನು ದ್ವಿಭಾಷಾ ನೀತಿ ಬಂದಿದೆ ವಿಭಾಷಾ ನೀತಿಯನ್ನ ಜಾರಿಗೆ ತರಬೇಕು ಈ ನಿಟ್ಟಿನಲ್ಲಿ ಅಲ್ಲಿ ಚರ್ಚೆಗಳಾಗಬೇಕು ಇಂತಹ ಹಲವಾರು ಅಂಶಗಳಿದ್ದಾವೆ ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಹದಿನೆಂಟು ವಿಚಾರಗಳ ಪಟ್ಟಿಯನ್ನ ಮಾಡಿದ್ದೀವಿ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನ ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ ಈ ವಿಚಾರವಾಗಿ ವಿಧಾನಸಭೆ ವಿಧಾನಮಂಡಲ ಅಧಿವೇಶನದಲ್ಲಿ ಗಂಭೀರವಾದಂತಹ ಚರ್ಚೆ ಆಗಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹವಾಗಿದೆ ಈಗಾಗಲೇ ಜೀವನ ವಿವರವಾಗಿ ನಿಮಗೆ ತಿಳಿಸಿರುವಂತೆ ಈ ಆಗ್ರಹನ ನಾವು ಮಾಡ್ತಾ ಇದ್ದೀವಿ ಎಲ್ಲಾ ಪತ್ರಿಕಾ ಮಿತ್ರರಿಗೆ ನಾವು ಪತ್ರಿಕಾ ಟಿಪ್ಪಣಿಯನ್ನ ಕಳಿಸ್ಕೊಡ್ತೀವಿ ದಯವಿಟ್ಟು ಎಲ್ಲಾ ಮಾಧ್ಯಮ ಮಿತ್ರರು ಈ ವಿಚಾರವನ್ನು ಒಂದು ಗಂಭೀರವಾಗಿ ತೆಗೆದುಕೊಂಡು ಯಾಕಂದ್ರೆ ಕೇವಲ ನಮ್ಮ ಒಂದು ರಾಜಕೀಯ ಪಕ್ಷವಾಗಿ ಇದು ನಮ್ಮ ಮಾತ್ರ ಜವಾಬ್ದಾರಿ ಅಲ್ಲ ಜನರಿಗೆ ವಿಚಾರಗಳನ್ನು ತಲುಪಿಸುವಂತಹ ಮಾಧ್ಯಮಗಳು ನೀವು ಆಗಿರೋದ್ರಿಂದ ಜನರಿಗೆ ಹೆಚ್ಚಿನ ವಿಚಾರ ತಿಳಿಯೋದಕ್ಕೆ ನೀವು ಅದಕ್ಕೆ ಒಂದು ದಾರಿಯಾಗಿರೋದ್ರಿಂದ ನೀವುಗಳು ಇದನ್ನ ದಯವಿಟ್ಟು ಪ್ರಸಾರ ಮಾಡಬೇಕು ಆಮೇಲೆ ನಿಮ್ಮ ನಿಮ್ಮ ಪತ್ರಿಕೆಗಳಲ್ಲಿ ಇದನ್ನ ಮುದ್ರಣ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಹೇಳ್ಕೊತಾ ಇದ್ದೀವಿ ಏನಾದರೂ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳ್ಬಹುದು ಏನಿಲ್ಲ ಅಂದ್ರೆ ದೃಷ್ಟಿಯನ್ನ ಮುಕ್ತಾಯ ಎಲ್ಲ ಮಾಧ್ಯಮ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ನಮಸ್ಕಾರ